ಪೊನ್ನಂಪೇಟೆ ತಾಲೂಕಿನ ಹುದಿಕೇರಿ ಹೋಬಳಿಯ ಬಿರುನಾಣಿ ಗ್ರಾಮದಲ್ಲಿ ಸುಮಾರು 700 ವರ್ಷಗಳ ಇತಿಹಾಸ ಹೊಂದಿರುವ ಪಾಕೇರಿ ನಾಡು ಶ್ರೀ ಪುತ್ತು ಭಗವತಿ ದೇವಸ್ಥಾನದ ವಾರ್ಷಿಕೋತ್ಸವ ಶ್ರದ್ಧಾಭಕ್ತಿಯಿಂದ ಸಂಪನ್ನಗೊಂಡಿತು. ಉತ್ಸವದ ಸಂದರ್ಭ ವಿಶೇಷವಾಗಿ ಪೊಮ್ಮಂಗಲ ಎಂಬ ವೈಶಿಷ್ಟ್ಯಪೂರ್ಣ ಆಚರಣೆ ನಡೆಯಿತು. ಹೆಣ್ಣು ಮಕ್ಕಳನ್ನ ಕೊಡವ ವರನ ಮಾದರಿಯಲ್ಲಿ ಹಾಗೂ ಗಂಡು ಮಕ್ಕಳನ್ನ ವಧುವಿನಂತೆ ವೇಷ ಬದಲಿಸಿ ಕಟ್ಟುಪಾಡಿನ ವಿಧಿವಿಧಾನಗಳಂತೆ ದೇವಿಗೆ ಹರಕೆ ಒಪ್ಪಿಸುವ ಪದ್ಧತಿ ಇದಾಗಿದ್ದು, ಮನೆಯಲ್ಲಿ ಸಾಂಪ್ರದಾಯಿಕ ಆಚರಣೆ ಬಳಿಕ ಮನೆಯಿಂದ ದುಡಿಕೊಟ್ಟು ಪಾಟುನೊಂದಿಗೆ ದೇವಸ್ಥಾನಕ್ಕೆ ಆಗಮಿಸಿ ಹರಕೆ ಒಪ್ಪಿಸಲು ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕೋದು, ದೇವರ ದರ್ಶನಕ್ಕೆ ದೇವಸ್ಥಾನದ ಒಳಗೆ ಪ್ರವೇಶಿಸುವುದು, ಹರಕೆ ಹೊತ್ತವರು ದೇವಿಗೆ ಹರಕೆ ಒಪ್ಪಿಸುವ ಪದ್ಧತಿ ನಡೆಸಲಾಯಿತು. ಉತ್ಸವದ ಅಂತಿಮ ದಿನದಂದು ಬೆಳಿಗ್ಗೆಯಿಂದ ನಡುರಾತ್ರಿಯವರೆಗೆ ಉತ್ಸವ ಜರುಗಿತು. ದೇವಾಲಯ ಆಡಳಿತ ಮಂಡಳಿ ಪ್ರಮುಖರು ಸೇರಿದಂತೆ ಬಿರುನಾಣಿ, ಪರಕಟಗೇರಿ, ಪೂಕಳ ದೇವಾಲಯ ಸಮಿತಿ ಅಧ್ಯಕ್ಷರು, ಗ್ರಾಮಸ್ಥರು, ಭಕ್ತರು ಅಧಿಕ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರ ತೀರ್ಥ ಪ್ರಸಾದ ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾದರು.
ದೀಪ್ತಿಯುಳ್ಳ. ಎಲ್ಲಿ ಎಲ್ಲಿ?
ಬೆದು.
KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.